ನಮಸ್ಕಾರ ಎಲ್ಲ ಧ್ಯಾನ ಬಂಧುಗಳಿಗೆ. Dec.29th, 2024 Ramanagara pyramid ಧ್ಯಾನ ಕೇಂದ್ರಕ್ಕೆ ನಾನು ಭೇಟಿ ಕೊಟ್ಟು ಅಲ್ಲಿ ಸತ್ಸಂಗವನ್ನು ಮಾಡಿದಾಗ ನಾನು ಮಾಡಿಸಿದ ಆ 1 ಅವರ್ ಧ್ಯಾನದಲ್ಲಿ ಧ್ಯಾನಿಗಳಿಗೆ ಆದಂತಹ ಅನುಭವಗಳನ್ನು ಹಂಚ್ಕೊಂಡ್ರು ಮಾಸ್ಟರ್ಸ್. ಅದನ್ನೆಲ್ಲ ನಾನು ಅವರ ಹತ್ರ ಅವರ ಅನುಭವಗಳನ್ನು ಬರ್ಸಿದ್ದೀನಿ. ಅವರಿಗೆ ಯಾವ ರೀತಿಯ ಅನುಭವ ಆಯಿತು ಆ 1 ಅವರ್ ಧ್ಯಾನದಲ್ಲಿ, ಆ 1 ಗಂಟೆಯ ಧ್ಯಾನದಲ್ಲಿ ಅನ್ನೋದನ್ನು ಅವರೇ ಬರೆದು ಕೊಟ್ಟಿದ್ದಾರೆ. ಅದನ್ನು ನಾನು ಒಂದೊಂದೇ ಈಗ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತೀನಿ ಮಾಸ್ಟರ್ಸ್. ಮೊದಲಿಗೆ ಲಲಿತಾ ಅಯ್ಯರ್ ಅನ್ನುವಂತಹ ಮೇಡಮ್ ಅವ್ರು ಏನು ಬರೆದಿದ್ದಾರೆ ಅಂದರೆ, ಬ್ರಹ್ಮರ್ಷಿ ಸುಭಾಷ್ ಪತ್ರಿಜಿಯವರಿಗೆ ಅನಂತ ನಮನಗಳು. ಆತ್ಮಬಂಧುಗಳೇ, ನನ್ನ ಹೆಸರು ಲಲಿತಾ ಅಯ್ಯರ್. ನಾನು ಧ್ಯಾನಕ್ಕೆ ಕುಳಿತಾಗ 11:30 ಸುಮಾರಿಗೆ ನಾನು ಧ್ಯಾನವನ್ನು ಸ್ಟಾರ್ಟ್ ಮಾಡಿಸಿದ್ದು ಮಾಸ್ಟರ್ಸ್. ಅವರು 11:30ಕ್ಕೆ ಕುಳಿತುಕೊಂಡಾಗ ಧ್ಯಾನಕ್ಕೆ ಸಂಕಲ್ಪವನ್ನು ನಾನು ಹೇಳ್ತಾ ಇರಬೇಕಾದ್ರೆ ಅವ್ರಿಗೆ ತುಂಬ ಆನಂದ ಆಗ್ತಾ ಇತ್ತು ಅಂತ ಬರೆದಿದ್ದಾರೆ. ಕೊನೆ ಹಂತದಲ್ಲಿ ಎನರ್ಜಿ ಮೈಯೆಲ್ಲ ಆವರಿಸಿರುವುದು ಅನುಭವವಾಯಿತು. ಅರೆ ನಿದ್ರಾವಸ್ಥೆಯಲ್ಲಿ ನಾನಿದ್ದೆ. ದೇಹ ತುಂಬ ಹಗುರವಾಗಿತ್ತು. ಧ್ಯಾನ ತುಂಬ ಚೆನ್ನಾಗಿ ಆಯಿತು. ಇಂತಿ ತಮ್ಮ ವಿಧೇಯಳಾದ ಲಲಿತಾ ಅಯ್ಯರ್ ಅಂತ ಬರೆದಿದ್ದಾರೆ. ಹರೀಶ್ ಕುಮಾರ್ SD ಇವರಿಗೆ ಧ್ಯಾನದಲ್ಲಿ ಯಾವ ರೀತಿ ಅನುಭವ ಆಯಿತು ಅಂತ ನಾವು ಅವರ ಮುಖಾಂತರನೇ, ಅವರು ಬರೆದಿರೋ ಮುಖಾಂತರನೇ ನಾವು ಅರ್ಥ ಮಾಡ್ಕೊಳ್ಳೋಣ. ನಾನು ಹರೀಶ್ ಕುಮಾರ್ SD. ನಾನು ತುಂಬ ತರಹದ ಬಣ್ಣಗಳನ್ನು ಕಂಡೆನು. ನನಗೆ ಕಾಸ್ಮಿಕ್ ಎನರ್ಜಿ ಫ್ಲೋ ಆಗ್ತಾ ಇರುವಂತಹ ಅನುಭವ ಆಯಿತು. ನನಗೆ ಎಲ್ಲ ತರಹದ ಬ್ಲಾಕೇಜಸ್ ಕ್ಲಿಯರ್ ಆಗ್ತಾ ಇತ್ತು. ಅದು ಯಾವುದು ಅಂತಂದರೆ ಮನಿ ಬ್ಲಾಕೇಜ್ ಆಗಿರ್ಬೋದು, ನಾಲೆಡ್ಜ್, ಕಮ್ಯುನಿಕೇಷನ್ ಮತ್ತು ಎಲ್ಲ ಲೋನ್ ಕ್ಲಿಯರ್ ಆಗೋವಂಥದ್ದಾಗಿರ್ಬೋದು, per annum 8 to 10 lakh income ಬರುವಂಥದ್ದಾಗಿರ್ಬೋದು, business improvements ಆಗಿರ್ಬೋದು, ಇದೆಲ್ಲ ಒಂಥರ ಕ್ಲಿಯರ್ ಆಗ್ತಾ ಇದೆ, ಎಲ್ಲ ಕರೆಕ್ಟಾಗಿ ನಾನು ಅಂದ್ಕೊಂಡಂತೆ ಆಗ್ತಾ ಇದೆ ಅನ್ನೋ ಥರ ಅವ್ರಿಗೆ ಭಾಸವಾಯಿತು ಅಂತ ಹೇಳ್ತಾ ಇದ್ದಾರೆ. ನಾನು ನನ್ನ ಕೈಯಲ್ಲಿ ಎಷ್ಟು ಆಗುತ್ತೋ ಅಷ್ಟು ಸಹಾಯವನ್ನು ಎಲ್ಲರಿಗೂ ಮಾಡ್ತಾ ಇದ್ದೀನಿ. ನಮ್ಮ ಮನೆಯಲ್ಲಿ ಎಲ್ಲರೂ ವೆಜಿಟೇರಿಯನ್ ಆಗಿದ್ದೇವೆ ಅಂತ ಅವರು ಬರೆದಿದ್ದಾರೆ ಮಾಸ್ಟರ್ಸ್. ಮುಂದೆ ಸಿ ವೇಣುಗೋಪಾಲ ಅನ್ನುವಂಥ ಮಾಸ್ಟರ್ ಅವರು ಏನು ಹೇಳ್ತಾರೆ ಅಂತ ನೋಡೋಣ. ಅವರ ಧ್ಯಾನದ ಅನುಭವ ಏನು ಅಂದರೆ, ಕಣ್ಣೆರಡು ಮುಚ್ಚಿ ಕುಳಿತಾಗ ಬಣ್ಣಗಳು ಕಂಡವು, ಕಲೆಗಳು ಕಂಡವು, ಮೈಯೆಲ್ಲ ಜುಮ್ ಅಂತ ಅನ್ನಿಸ್ತಾ ಇತ್ತು, ಅಷ್ಟು ಎನರ್ಜಿ ವೈಬ್ರೇಷನ್ಸ್ ಇತ್ತು. ನಾನು ಎಲ್ಲಿದ್ದೀನಿ ಅನ್ನೋದು ನನಗೆ ಗೊತ್ತಾಗ್ತಾ ಇರಲಿಲ್ಲ. ಆನಾಪಾನಸತಿ ಧ್ಯಾನದಲ್ಲಿ ನಾನು ಮುಳುಗಿದ್ದೆ ಅಂತ ಬರೆದಿದ್ದಾರೆ ಮಾಸ್ಟರ್ಸ್.
ಕುಮಾರ್ ದೇವರ ಹೊಸಹಳ್ಳಿ ಇವರಿಗೆ ಯಾವ ರೀತಿ ಅನುಭವ ಆಯಿತು ಅಂದರೆ, ಅವ್ರು ಬರೆದಿದ್ದಾರೆ, ನಾನು ಉಯ್ಯಾಲೆಯಲ್ಲಿ ತೂಗಿದಂತಹ ಅನುಭವ ನನಗೆ ಆಯಿತು. ಇನ್ನೂ ಆಳಕ್ಕೆ ಧ್ಯಾನದಲ್ಲಿ ನಾನು ಇಳಿತಾ ಇದ್ದೆ, ಇನ್ನಷ್ಟು ಮತ್ತಷ್ಟು ಆಳವಾದ ಧ್ಯಾನ ಬೇಕು ಅಂತ ನನಗೆ ಅನ್ನಿಸ್ತಾ ಇತ್ತು, ಅದ್ಭುತವಾಗಿತ್ತು ಧ್ಯಾನ ಅಂತ ಬರೆದಿದ್ದಾರೆ ಮಾಸ್ಟರ್ಸ್. ಶ್ಯಾಮಲಾ ಮೇಡಮ್ ಏನಂತ ಬರೆದಿದ್ದಾರೆ ಅಂದರೆ, ಈ ದಿನ ಧ್ಯಾನದಲ್ಲಿ ಒಬ್ಬ ವ್ಯಕ್ತಿ ಬಿಳಿ ವಸ್ತ್ರ ಧರಿಸಿದ್ರು. ಕತ್ತಲೆಯಲ್ಲಿ ನಾನು ನಡ್ಕೊಂಡು ಹೋಗ್ತಾ ಇದ್ದೆ, ಆ ಬಿಳಿ ವಸ್ತ್ರದ ವ್ಯಕ್ತಿ ಎಲ್ಲಿಗೋ ಹೋಗ್ತಾ ಇದ್ರು, ನೀವು ಕೂಗಿದ ಹಾಗೆ ಆಯಿತು, ಎಚ್ಚರ ಆಯಿತು ಅಂತ ಶ್ಯಾಮಲಾ ಮೇಡಮ್ ಬರೆದಿದ್ದಾರೆ ಮಾಸ್ಟರ್ಸ್. ನೆಕ್ಸ್ಟ್ ಭಾಗ್ಯಮ್ಮ ಅನ್ನೋರು ಏನು ಬರೆದಿದ್ದಾರೆ ಅಂದರೆ, ಅವರು ಧ್ಯಾನಕ್ಕೆ ಬಂದು ಮೂರನೇ ದಿವಸ ಅಂತೆ ಅವತ್ತು. ಅಂದರೆ ಅವರು ಅದಕ್ಕೆ ಮುಂಚೆ ಯಾವುದೇ ರೀತಿ ಧ್ಯಾನ ಮಾಡಿರಲಿಲ್ಲ. ಈ ಆನಾಪಾನಸತಿ ಧ್ಯಾನಕ್ಕೆ ಅವರು ಮೂರನೇ ದಿವಸ ಅಲ್ಲಿ ಅಟೆಂಡ್ ಆದಾಗ ನಾನು ಅಲ್ಲೋಗಿ ಸತ್ಸಂಗವನ್ನು ಮಾಡಿರುವಂಥದ್ದು. ಅವ್ರಿಗೆ ಗುರುಗಳ ದರ್ಶನ ಆಯ್ತಂತೆ, ಪತ್ರೀಜಿ ಸರ್ ಗುರುಗಳ ಅಂದರೆ ಪತ್ರೀಜಿ ಸರ್ ದರ್ಶನ ಅವ್ರಿಗೆ ಆಗಿದೆ ಅನ್ನೋದನ್ನು ಭಾಗ್ಯಮ್ಮ ಅವರು ಬರೆದಿದ್ದಾರೆ. ನೆಕ್ಸ್ಟ್ ಕೃಷ್ಣವೇಣಿ ಮೇಡಮ್ ಏನಂತ ಬರೆದಿದ್ದಾರೆ ಅಂದರೆ, ನನಗೆ ತುಂಬ ತುಂಬ ಅನುಭವ ಆಯಿತು ಆ 1 ಗಂಟೆಯ ಧ್ಯಾನದಲ್ಲಿ. ಅದು ಏನೆಂದರೆ ತಲೆಯಲ್ಲಿ ಗಿರಗಿರನೆ ತಿರುಗ್ತಾ ಇರೋ ಥರ ಅನ್ನಿಸ್ತು, ಮತ್ತು ನನಗೆ ಬೇರೆ ಎಲ್ಲೋ ನಾನು ತಲುಪಿದ್ದೀನಿ ಅನ್ನೋ ಥರ ಅನುಭವ ಆಗ್ತಾಯಿತ್ತು. ತುಂಬ ಪರ್ವತಗಳಲ್ಲಿ ನಾನು ಸುತ್ತಾಡ್ತಾ ಇರುವಂತೆ, ಹಕ್ಕಿಯಂತೆ ಹಾರಾಡ್ತಾ ಇರುವಂಥ ಅನುಭವ ನನಗಾಯಿತು ಅಂತ ಕೃಷ್ಣವೇಣಿ ಮೇಡಮ್ ಬರೆದಿದ್ದಾರೆ. ನೆಕ್ಸ್ಟ್ ದೇವರಾಜಪ್ಪ ಬಿಡದಿ ಇವರು ಏನು ಬರೆದಿದ್ದಾರೆ ಅಂದರೆ, ದಿನಾಂಕ 29/12/2025ರಂದು ರಾಮನಗರದಲ್ಲಿ ಪಿರಮಿಡ್ ಧ್ಯಾನ ಮಂದಿರದಲ್ಲಿ ಆದಂಥ ಅನುಭವದಲ್ಲಿ ನನಗೆ ಬಹಳ ಬಹಳ ಆನಂದವಾಯಿತು, ಧ್ಯಾನ ಬಹಳ ಆಳವಾಗಿತ್ತು ಅಂತ ಬರೆದಿದ್ದಾರೆ. ಧನ್ಯವಾದಗಳು ಮ್ಯಾಮ್ ಅಂತ ಬರೆದಿದ್ದಾರೆ. ಎನ್ ಗಂಗನರಸಿಂಹಯ್ಯ ರಾಮನಗರ ಇವರು ಏನು ಬರೆದಿದ್ದಾರೆ ಸರ್ ಅಂತಂದರೆ, ಒಂದು ದೊಡ್ಡ ಕಾಂಡವಿರುವಂತಹ ಆಲದ ಮರ ನನಗೆ ಕಾಣಿಸ್ತು, ಒಂದು ದೊಡ್ಡ ಗುಡ್ಡ ಕಾಣಿಸ್ತು, ಅದರ ತುದಿಯಲ್ಲಿ ಒಂದು ಪ್ರಕಾಶವಾದ ವಿದ್ಯುತ್ ದೀಪ ಕಾಣಿಸ್ತು, ನಮ್ಮ ಊರಿನ ಚಿತ್ರಣ ಕಾಣಿಸ್ತು, ಎಲ್ಲ ಮನೆಗಳು, ಎಲ್ಲ ಬೀದಿಗಳು, ದೇವಸ್ಥಾನಗಳು ಕಾಣಿಸಿದವು. ಈ ಧ್ಯಾನಕ್ಕೆ ಧನ್ಯವಾದಗಳು ಅಂತ ಬರೆದಿದ್ದಾರೆ. ಸಂಜೀವಮ್ಮ ದೇವರ ಹೊಸಳ್ಳಿ ಅವ್ರು ಏನು ಬರೆದಿದ್ದಾರೆ ಅಂದರೆ, ನನ್ನ ಆರೋಗ್ಯಕ್ಕೆ ಬಹಳ ಬಹಳ ಒಳ್ಳೆಯದಾಗಿದೆ ಈ ಆನಾಪಾನಸತಿ ಧ್ಯಾನದಿಂದ. ನಾನು ಮನೆಯಲ್ಲಿ ಕೂಡ ಕುಳಿತು ಧ್ಯಾನವನ್ನು ಮಾಡ್ತಾ ಬರ್ತಾ ಇದ್ದೀನಿ. ನನಗೆ ಅಪಾರವಾದ ಅನುಭವಗಳು ಆಗ್ತಾ ಬರ್ತಾ ಇದ್ದಾವೆ, ಧನ್ಯವಾದಗಳು ಅಂತ ಬರೆದಿದ್ದಾರೆ. ನೆಕ್ಸ್ಟ್ ಪ್ರಭು ರಾಮನಗರ ಈ ಮಾಸ್ಟರ್ ಏನು ಬರೆದಿದ್ದಾರೆ ಅಂದರೆ, ಈ ದಿನ ನಾನು ಧ್ಯಾನ ಮಾಡುತ್ತಿರುವಾಗ, ಅಂದರೆ ಆ Dec.29th, 2024 ರಾಮನಗರದಲ್ಲಿ ಧ್ಯಾನವನ್ನು ಮಾಡ್ತಾ ಇರಬೇಕಾದ್ರೆ ನನ್ನ ಆತ್ಮ ತುಂಬ ರೋಮಾಂಚನಗೊಂಡಿತು. ನನ್ನ ಆತ್ಮದಲ್ಲಿ ಅತ್ಯಂತ ಧ್ಯಾನದ ಶಕ್ತಿ ಹರಿತಾ ಇರೋದು ನನಗೆ ಅನುಭವ ಆಯಿತು. ನನಗೆ ನೆಮ್ಮದಿ ಮತ್ತು ಶಾಂತಿ ಅನ್ನೋದು ತುಂಬ ಸಿಕ್ತು. ನಾನು ಧ್ಯಾನಕ್ಕೆ ಕುಳಿತಾಗ 10 ನಿಮಿಷದ ನಂತರ ನನ್ನ ಆತ್ಮ ಪಂಚಭೂತಗಳ ಜೊತೆ ಸಂತೋಷ ಪಡೋದನ್ನು ನಾನು ಕಂಡೆ. ಇಲ್ಲಿ ನಾನಲ್ಲ, ನನ್ನದೇನೂ ಇಲ್ಲಿಲ್ಲ, ಎಲ್ಲ ಇದು ಪ್ರಕೃತಿಯ ಸೃಷ್ಟಿ. ಈ ಪ್ರಕೃತಿ ನನಗೆ ಅಂದರೆ ನನ್ನ ಆತ್ಮಕ್ಕೆ ಎಲ್ಲವನ್ನ ಕೊಟ್ಟಿದೆ. ಇದನ್ನು ನಾನು ಸಂತೋಷದಿಂದ ಅನುಭವಿಸ್ತಾ ಇದ್ದೀನಿ. ಜೀವನದ ದೊಡ್ಡ ಮಾರ್ಗವನ್ನು ಧ್ಯಾನ ನನಗೆ ತಿಳಿಸ್ಕೊಟ್ಟಿದೆ. ಜಯ ಹೋ ಪತ್ರೀಜಿ, ಇಂತಿ ಪ್ರಭು ರಾಮನಗರ ಅಂತ ಬರೆದಿದ್ದಾರೆ ಮಾಸ್ಟರ್ಸ್. ಸತ್ಯನಾರಾಯಣ ಅನ್ನುವಂಥ ಮಾಸ್ಟರ್ ಏನಂತ ಬರೆದಿದ್ದಾರೆ ಅಂದರೆ, ನನ್ನ ಹೆಸರು ಸತ್ಯನಾರಾಯಣ, ನನ್ನ ಮೊದಲ ಧ್ಯಾನ ಇದಾಗಿದೆ. ನಾನು ಕೇವಲ 10 ನಿಮಿಷಗಳ ಧ್ಯಾನ ನನಗೆ ಆಯಿತು. ನನಗೆ ತುಂಬ ಆತಂಕ ಆಗ್ತಾಯಿತ್ತು. ನಾನು ಮಾಡಿದ ಸ್ವಲ್ಪ ಸಮಯದಲ್ಲೇ, ನನಗೆ ಸ್ವಲ್ಪ ಸಮಯದಲ್ಲೇ ಆ ಧ್ಯಾನದಿಂದ ನನಗೆ ಆತಂಕ ಅನ್ನೋದು ದೂರವಾಯಿತು ಅಂತ ಬರೆದಿದ್ದಾರೆ. ಇನ್ನು ಪಾರ್ವತಮ್ಮ ಅನ್ನೋ ಮಾಸ್ಟರ್ ಏನಂತ ಬರೆದಿದ್ದಾರೆ ಅಂದರೆ, ಹಾರೋಹಳ್ಳಿ ಪಾರ್ವತಮ್ಮ ಅವರು ಬರೆದಿದ್ದಾರೆ, ತುಂಬ ಆನಂದವಾಯಿತು ಈ ಧ್ಯಾನದಿಂದ, ಧನ್ಯವಾದಗಳು ಅಂತ ಬರೆದಿದ್ದಾರೆ. ಮಂಜುಳಾ ಮೇಡಮ್ ಕೂಡ ತುಂಬ ಅದ್ಭುತವಾಗಿ ಬರೆದಿದ್ದಾರೆ. ಮಾನವರಲ್ಲಿ ಮಾಂಸಾಹಾರವನ್ನು ತ್ಯಜಿಸಿ ಸಸ್ಯಾಹಾರಿಗಳನ್ನಾಗಿ ಮಾಡುವುದು ಧ್ಯಾನದಲ್ಲಿ ಸಂಸಾರ ನಿರ್ವಾಣ ಆಗುವಂಥದ್ದು, ಅಂದರೆ ಸಂಸಾರದೊಂದಿಗೆ ನಾವು ನಿರ್ವಾಣವನ್ನು ಸಾಧಿಸುವಂಥದ್ದು. ನಮ್ಮನ್ನು ನಾವು ಅರಿತುಕೊಳ್ಬಹುದು, ನಮ್ಮ ಜ್ಞಾನಾರ್ಜನೆಯನ್ನು ನಾವು ಬೆಳೆಸ್ಕೊಳ್ಬಹುದು, ಮನಸ್ಸನ್ನು ವ್ಯಾಮೋಹಗಳಿಂದ ನಾವು ಗಟ್ಟಿಗೊಳಿಸ್ಕೊಳ್ಬಹುದು. ಕಠಿಣವಾಗಿರೋದು ಮನಸ್ಸನ್ನು ನಾವು ಸುಲಭ ಅಂದರೆ ಶಾಂತವತ್ತೆಯಾಗಿ ನಾವು ಪರಿವರ್ತಿಸಬಹುದು. ಧ್ಯಾನದಿಂದ ನಮಗೆ ಬೇಕಾದ ಎಲ್ಲ ರೀತಿಯ ಉಪಯೋಗಗಳನ್ನು ನಾವು ಪಡ್ಕೊಳ್ಬೋದು. ಈ ಧ್ಯಾನಕ್ಕೆ ಧನ್ಯವಾದಗಳು ಅಂತ ಇನ್ನಷ್ಟು ಅವರು ಧ್ಯಾನದ ಬಗ್ಗೆಯೇ ಅವರು ವ್ಯಾಖ್ಯಾನವನ್ನು ಕೊಡ್ತಾ ಹೇಳ್ತಾ ಬರೆದಿದ್ದಾರೆ ಮಾಸ್ಟರ್ಸ್. ತುಂಬ ಅದ್ಭುತವಾಗಿ ಸಾಂಗವಾಗಿ ರಾಮನಗರದಲ್ಲಿ ಸತ್ಸಂಗ ಅನ್ನೋದು ತುಂಬ ಚೆನ್ನಾಗಿ ಅದ್ಭುತವಾಗಿ ನೆರವೇರಿತು ಮಾಸ್ಟರ್ಸ್. ಒಂದು ವರ್ಷದಿಂದ ರಾಮನಗರದ ಸಂಸ್ಥಾಪಕರಾದಂತಹ ಕೃಷ್ಣಪ್ಪ ಸರ್ ಕರಿತಾನೇ ಇದ್ದರು, ಬನ್ನಿ ಸತ್ಸಂಗ ಕ್ಲಾಸ್ ಮಾಡಿಕೊಡಿ ಅಂತ. ಲಾಸ್ಟ್ ಇಯರ್ ಕೂಡ ಅದ್ಭುತವಾಗಿ ನೆರವೇರಿತ್ತು ನನ್ನ ಸತ್ಸಂಗ. ಹಾಗಾಗಿ ಮತ್ತೆ ಬನ್ನಿ ಕ್ಲಾಸ್ ಮಾಡಿ ಅಂತ ಅವರು ಹೇಳಿದರು. 1 ಇಯರಿಂದ ನನಗೆ ಹೋಗೋಕ್ಕಾಗಿರಲಿಲ್ಲ ಮಾಸ್ಟರ್ಸ್ ಅಲ್ಲಿಗೆ. ಯಾಕಂದರೆ ಬೇರೆ ಬೇರೆ ಆಫ್ಲೈನ್ ಕ್ಲಾಸಸ್ಸು ಬೇರೆ ಬೇರೆ ಕಡೆ ಕ್ಲಾಸ್ ನಡೆಸ್ತಾ ಇದ್ದೆ, ಮತ್ತು ಝೂಮ್ ಸೆಷನ್ಸ್ ಕೂಡ ತುಂಬ ನಡೆಸ್ತಾ ಬರ್ತಾ ಇದ್ನಲ್ಲ, ಹಾಗಾಗಿ ಅಲ್ಲಿಗೆ ಹೋಗೋದಕ್ಕೆ ಆಗಿರಲಿಲ್ಲ. ಆದರೆ ಈ Dec.29th, 2024 Sunday ರಾಮನಗರದಲ್ಲಿ ಅದ್ಭುತವಾಗಿ ನೆರವೇರಿತು ಈ ಸತ್ಸಂಗ. ಯಾರ್ಯಾರು ಈ ಸತ್ಸಂಗದಲ್ಲಿ ಪಾಲ್ಗೊಂಡಿದ್ರೋ ಅವ್ರಿಗೆಲ್ಲರಿಗೂ ಕೂಡ ಅನಂತ ಕೋಟಿ ವಂದನೆಗಳನ್ನು ಈ ಮೂಲಕ ಸಮರ್ಪಿಸ್ತೀನಿ.